ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Hi friends, welcome back to my channel. ಹಿಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗು. ಇವತ್ತು ಸ್ವಲ್ಪ ರಾಷನ್ ತಂದಿದ್ದು, ಎಷ್ಟು ಬೇಕಷ್ಟು, ಯಾವುದಿಲ್ಲ ಅದನ್ನು ಮಾತ್ರ ತಂದಿದ್ದು. ಅದನ್ನು ಬಾಕ್ಸಲ್ಲೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಹಂಗೆ ಬ್ಯಾಗಲ್ಲಿ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ತಂದ ತಕ್ಷಣ ಅದನ್ನೆಲ್ಲ ಈ ಕೆಲಸನ ಮಾಡಿ ಮುಗಿಸ್ಬಿಡ್ತೀನಿ. ಇವತ್ತು ಬೆಳಗ್ಗೆ ಬಂದು ಚರ್ಚ್ ಮುಗಿಸ್ಕೊಂಡು ಬಂದಮೇಲೆ ಫಸ್ಟು ಒಂದು ಟೀ ಮಾಡಿ ನಾನು ನಮ್ಮ ಯಜಮಾನ್ರು ಕೊಟ್ಬಿಡ್ತೀವಿ. ಆಮೇಲೆ ಇಡ್ಲಿನೂ ಚಟ್ನಿನೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸ್ವಲ್ಪ ಗೋಧಿ ಹಸಿಟ್ಟು, ಆಮೇಲೆ ಒಂದು ಎಣ್ಣೆ ಪ್ಯಾಕೆಟು. ನಮಗೆ ತಿಂಗಳಿಗೆ ಒಂದು ನಾಲ್ಕು ಎಣ್ಣೆ ಪ್ಯಾಕೆಟ್ ಬೇಕಾಗುತ್ತೆ. ಈ ಸರಿನೇ ಒಂದೊಂದಾಗಿ ತಗೋತಾ ಇದ್ದೀನಿ, ಇಲ್ಲಾಂದರೆ ಒಂದೇ ಸರಿ ತಗೊಳ್ತೀವಿ, ನಾಲ್ಕು ಪ್ಯಾಕೆಟು ತಂದುಬಿಡ್ತಾರೆ. ಈ ಸರಿ ಒಂದು ಒಂದು ತಂದು ಕೊಟ್ಟರು ಅದು ಖಾಲಿ ಆಯಿತು, ಪುನಃ ಒಂದು ತಂದಿದ್ದಾರೆ. ಹಂಗೆ ಫ್ರೂಟ್ ಕೂಡ ಖಾಲಿ ಆಗಿತ್ತು ಅಂತ ಅದನ್ನು ಸ್ವಲ್ಪ ತಂದಿದ್ದೀವಿ. ನೋಡಿ, ಗ್ಯಾಸ್ಗೆ ಬುಕ್ ಮಾಡಿದ್ದು ಇನ್ನೂ ತಂದುಕೊಟ್ಟಿಲ್ಲ. ಗೊತ್ತಿಲ್ಲದೆ ನಾನು ಫಸ್ಟೇ ಅಮೌಂಟ್ ಕೂಡ ಪೇ ಮಾಡಿಬಿಟ್ಟೆ. ಈಗ ಫೋನೇ ತೆಗಿತಾ ಇಲ್ಲ ಆ ಹುಡುಗ. ಸರಿ, ಮೂರು ದಿವಸ ಆಗ್ಬಿಡ್ತು ಅಲ್ವಾ, ಅದಕ್ಕೆ ನಾಳೆ ತಂದು ಕೊಡ್ತಾನೆ, ಅದಕ್ಕೆ ಕಾಯ್ತಾ ಇದ್ದೀನಿ. ತಂದು ಕೊಟ್ಟಿಲ್ಲ ಅಂದರೆ ಆಫೀಸ್ಗೆ ಫೋನ್ ಮಾಡಿ ಕೇಳಬೇಕು. ಮೊದಲೆಲ್ಲ ಹಿಂಗೆ ಮಾಡ್ತಾ ಇರಲಿಲ್ಲ ಆ ಹುಡುಗ, ಬೇಗ ತಂದು ಕೊಟ್ಬಿಡುವ, ಬುಕ್ ಮಾಡಿ ಒಂದೇ ದಿನಕ್ಕೆ ಕೊಟ್ಬಿಡ್ತಾಯಿದ್ದ. ಈಗ ಮೂರು ದಿವಸ ನೋಡಿ ಆಯಿತು. ಇಲ್ಲ ಬೇರೆ ಯಾರಿಗಾದ್ರೂ ನಮ್ಮ ನಾವು ಬುಕ್ ಮಾಡಿರೋದನ್ನ ಬೇರೆ ಯಾರಿಗಾನ ಕೊಟ್ಬಿಟ್ನಾ ಏನೋ ಗೊತ್ತಿಲ್ಲ. ನಮಗೆ ಎಷ್ಟು ಪ್ರಾಬ್ಲಮ್ ನೋಡಿ, ಇದು ಒಂದರಲ್ಲೇ ಮಾಡೋಕ್ಕೆ ಕಷ್ಟ ಆಗ್ತೈತೆ. ಕರೆಂಟ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಕರೆಂಟು ಹೋಗ್ಬಿಟ್ರೆ ನನಗೆ ತುಂಬ ಕಷ್ಟ ಆಗುತ್ತೆ. ಸೆಂಟ್ರಲ್ಲಿ ಇಡ್ಲಿ ಮಾಡಬೇಕಾದ್ರೇ ಕರೆಂಟ್ ಹೋಗ್ಬಿಟ್ಟಿತ್ತು. ಆಮೇಲೆ ಅದು ಬರೋ ತನಕ ಕಾಯ್ದು ಆಮೇಲೆ ಮಾಡಿದ್ದು. ಈಗ ಟಿಫನೆಲ್ಲ ಆಯಿತು. ಮಧ್ಯಾಹ್ನ ಲಂಚ್ಗೆ ಚಿಕನ್ ತಂದುಕೊಟ್ಟಿದ್ರು. ಸರಿ, ನಾನು ಚಿಕನ್ ಸಾಂಬಾರು, ಮುದ್ದೆ, ರೈಸು ಇವೆಲ್ಲ ಮಾಡಲಾ ಅಂತ ಕೇಳಿದೆ. ಬೇಡ, ಅಷ್ಟೊಂದು ಐಟಮ್ ಬೇಡ, ಒಂದೇ ಆಗೋಂಗೆ ಏನಾದರೂ ಒಂದು ಮಾಡು ಅಂತ ಹೇಳಿದ್ರು. ಅದು ಬಂದು ಬಿರಿಯಾನಿನೇ ಆಗೋದು ಅಂದ್ಬಿಟ್ಟು ಮಾಡೋಕ್ಕೆ ಮಕ್ಕಳೆಲ್ಲ ಎಲ್ಪ್ ಮಾಡಿಕೊಡ್ತಾ ಇದ್ದಾರೆ ನನಗೆ. ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ಅವ್ರು ಬಿಡಿಸ್ಕೊಟ್ರು, ನಾನೊಂದು ಸರಿ ಚೆಕ್ ಮಾಡ್ತೀನಿ ಹುಲ್ಲೇನಾದರೂ ಇದೆಯಾ ಅಂತ. ಹಾಗೆ ನಮ್ಮ ಯಜಮಾನ್ರು ಕೂಡ ಪಾತ್ರೆ ಎಲ್ಲ ಅವರೇ ತೊಳ್ಕೊಡ್ತಾ ಇದ್ದಾರೆ. ಈ ವಿಡಿಯೋ ಬಿರಿಯಾನಿ ಮಾಡೋದನ್ನ ನಾನು ಫಸ್ಟೇ ಅಪ್ಲೋಡ್ ಮಾಡಿರೋದ್ರಿಂದ ಏನೇನು ಹಾಕಬೇಕು ಮಸಾಲೆ ಅಂತ ಹೇಳಲಿಲ್ಲ ನಾನು.
ಇವತ್ತು ಬಂದು ಲೀವ್ ಇರೋದ್ರಿಂದ ಮಕ್ಕಳಿಗೆ, ನಮ್ಮ ಯಜಮಾನ್ರಿಗೆಲ್ಲ ಅವರು ಚಿಕನೆಲ್ಲ ತಂದು ಕೊಟ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ಮನಗ್ತೀನಿ ಅಂತ ಹೊರ್ಟೋಗ್ಬಿಟ್ರು. ಈ ಮಕ್ಕಳು ಜೋರಾಗಿ ಹಾಡು ಹಾಕ್ಕೊಂಡು ಟಿ ವಿಲಿ ವಿಜಯ್ದು ಡ್ಯಾನ್ಸ್ ಮಾಡ್ತಾಯಿದ್ರು. ರಿಯಾನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಆರ್ಯ ಸೆಂಟ್ರ್ ಸೆಂಟ್ರಲ್ಲಿ ಓಡೋದನ್ನ ಮಾಡ್ತಾಯಿದ್ದ, ಓಡೋಗೋದು ಬರೋದು ಹಂಗೆ ಮಾಡ್ತಾಯಿದ್ದ. ಕೂತ್ಕೊಂಡು ವಿಷಲ್ ಬರೋ ತನಕ ನಗ್ದು ನಗ್ದು ಸಾಕಾಯ್ತು ನನಗೆ. ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಅಲ್ಲಿ ಹಾಕಿದ್ದೀನಿ ನೋಡಿ. ಈ ಸಾಂಗು ನಾವು ಹಾಕೋಂಗಿಲ್ಲ, ಅದರಿಂದ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಡ್ಯಾನ್ಸ್ ಮಾತ್ರ, ಆಡೋದು ಮಾತ್ರ ಆ ವಿಡಿಯೋ ಬರುತ್ತೆ ನೋಡಿ. ನಾನಿವತ್ತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಇಬ್ಬರು ಡ್ಯಾನ್ಸ್ ನೋಡಿ ನೋಡಿ ನಗ್ದು ಎಂಜಾಯ್ ಮಾಡ್ತಾಯಿದ್ದೆ. ಇವಾಗ ಫುಲ್ಲು ನಾಳೆ ಬಂದ್ಬಿಟ್ಟು ಸ್ಕೂಲ್ಗೆ ಹೋಗ್ಬಿಟ್ರು ಅಂದರೆ ಮನೆ ಫುಲ್ಲು ಸೈಲೆಂಟ್ ಆಗಿಬಿಡುತ್ತೆ. ಆಗ ಬೇಜಾರಾಗುತ್ತೆ ನನಗೆ, ಯಾರೂ ಇರಲ್ಲ ಅಂತ. ಅದಕ್ಕೆ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬೇಡಪ್ಪ ಇವತ್ತು, ಲೀವ್ ಹಾಕು ಲೀವ್ ಹಾಕು ಅಂತ ಇರ್ತೀನಿ ಯಾವಾಗಲೂ ಅಷ್ಟೇ. ಮಂಡೇ ಬಂದರೆ ಇಷ್ಟನೇ ಇಲ್ಲ ನನಗೆ. ಸಂಡೇ ಫುಲ್ಲು ಎಲ್ಲರೂ ಇರ್ತಾರೆ ಮಕ್ಕಳು ಎಲ್ಲ. ಮಂಡೇ ಬಂದರೆ ಎಲ್ಲ ಮನೆ ಫುಲ್ಲು ಖಾಲಿ ಆಗ್ಬಿಡುತ್ತಲ್ಲ, ಆಗ ಬೇಜಾರಾಗುತ್ತೆ. ಏನು ಮಾಡೋದು, ಹೋಗಲೇಬೇಕಲ್ವ. ನಾಳೆಯಿಂದ ರಿಯಾನ್ಗೆ ಎಕ್ಸಾಮು. ಬೆಳಗ್ಗೆನೇ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟೆ, ಎಲ್ಲ ಕಲ್ತಿದ್ದಾಳೆ. ಕನ್ನಡ ಎಕ್ಸಾಮ್ ಇರೋದ್ರಿಂದ ಎಲ್ಲ ಪ್ರಾಕ್ಟೀಸ್ ಮಾಡಿಬಿಟ್ಲು. ಅದರಿಂದ ಸ್ವಲ್ಪ ಹೊತ್ತು ಆಟ ಆಡಲಿ, ಡ್ಯಾನ್ಸ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಓದು ಓದು ಅಂತ ಹೇಳ್ತಾನೇ ಇರಬಾರ್ದು ಮಕ್ಕಳಿಗೆ, ಸ್ವಲ್ಪ ಹೊತ್ತು ಫ್ರೀಯಾಗಿ ಬಿಡಬೇಕು. ಈ ಎಕ್ಸಾಮ್ ಬಂದುಬಿಟ್ರೆ ಮಕ್ಕಳಿಗೆ ಓದು ಓದು ಅಂತ ಅದನ್ನೇ ಹೇಳಿ ತುಂಬ ಟೆನ್ಷನ್ ಮಾಡಬಾರ್ದು ಮಕ್ಕಳಿಗೆ. ನೋಡಿ, ಬಿರಿಯಾನಿ ರೆಡಿಯಾಗಿದೆ ಈಗ. ಈಗ ಒಬ್ರೊಬ್ಬರಾಗಿ ಹಾಕ್ಕೊಟ್ಟು ಕಳಿಸ್ತಾ ಇರ್ತೀನಿ. ಮೊಸರು ಬಜ್ಜಿನೂ ಕೂಡ ಮಾಡಿದ್ದೀನಿ.
Wow.
ಊಟ ಎಲ್ಲ ಮಾಡಿದ್ಮೇಲೆ ಮಕ್ಕಳು ಡ್ರಾಯಿಂಗ್ ಮಾಡ್ತಾವ್ರೆ ಇಬ್ಬರೂ. ರಿಯಾ ಬಂದು ಡ್ರಾಯಿಂಗ್ ಬುಕ್ಕಲ್ಲಿ ಕಲರ್ ಮಾಡ್ತಾಯಿದ್ದಾಳೆ. ಆರ್ಯ ಬಂದು ಅವನೇ ಒಂದೊಂದಾಗಿ ಬರ್ಕೊಂಡು ಡ್ರಾ ಅದನ್ನು ಕಲರ್ ಮಾಡ್ತಾಯಿದ್ದಾನೆ. ಅದಕ್ಕೆ ಕೇಳಿದೆ, ಏನೇನು ಬರ್ದಿರೋದು ನೀನು ಅಂತ ಕೇಳಿದ್ರೆ, ಕ್ರೀಮ್ ಬನ್ ಅಂತೆ, ಪೇಸ್ಟ್ ಅಂತೆ, ಬ್ರಷ್ ಅಂತೆ ಅಂತ ಅವನೇ ಹೇಳ್ತಾನೆ ನೋಡಿ.
Done.
ಇದೆನ್ನದಿದೆ?
ಅದ ಅದು
ಹ್ಞೂ ಹ್ಞೂ
ಅದು apple.
ಹ್ಞೂ
ಅದು ಕ್ರೀಮ್ ಬನ್.
ಹ್ಞೂ ಹ್ಞೂ ಹ್ಞೂ
Ice cream, apple, bit, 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 chocobar, ice cream,
ಹ್ಞೂ
ice cream, ice cream, Debus,
ಹ್ಞೂ ಹ್ಞೂ
Debus.
Friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.